ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೆ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಅಭಿಮಾನಿ ಬಳಗ ಶಿಗ್ಗಾಂವ್ ಹಾಗೂ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಹುಬ್ಬಳ್ಳಿ ಇವರ ಸಹಯೋಗದಲ್ಲಿ ಕೇಂದ್ರ ಸಚಿವರು ಹಾಗೂ ಧಾರವಾಡ ಲೋಕಸಭಾ ಸದಸ್ಯರು ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನ ಶಿಗ್ಗಾಂವ್ ನಗರದ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಗಿದೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಆಪ್ತರು, ಚುನಾವಣಾ ಚಾಣಕ್ಯ ಎಂದೇ ಹೆಸರು ಪಡೆದ ಜೋಶಿ ಅವರು ಭಾರತಕ್ಕೆ ಹೆಮ್ಮೆ. ಏಕೆಂದರೆ ಟೈಮ್ಸ್ ಹಂಡ್ರೆಡ್ ಹವಾಮಾನ ಪಟ್ಟಿಯಲ್ಲಿ ಸ್ಥಾನ ಪಡೆದ ಮೊದಲ ಭಾರತೀಯ ಸಚಿವರು. ನರೇಂದ್ರ ಗ್ರಾಮದಲ್ಲಿ ಚಿಕ್ಕ ಮಕ್ಕಳನ್ನು ಬಿಡದೆ, ಯಾವುದೇ ಅನ್ಯ ಧರ್ಮೀಯರ ವಿರೋಧಿ ಇಲ್ಲದೆ ನಡೆದ ಗಣೇಶ ಮೆರವಣಿಗೆಯಲ್ಲಿ ಅಲ್ಲಿನ ಸಿಪಿಐ ನಡೆಸಿದ ಏಕಾಏಕಿ ಲಾಠಿ ಚಾರ್ಜ್ ವಿರೋಧಿಸಿ ಮುಂದಿನ ಹೋರಾಟವು ಇನ್ನು ಉಗ್ರವಾಗಿರಲಿದೆ ಎಂದು ಎಚ್ಚರಿಸಿ ಹೆಮ್ಮೆಯ ಕೇಂದ್ರ ಸಚಿವ, ಜನಸಾಮಾನ್ಯರ ನಾಯಕ, ಹಿಂದೂ ಹುಲಿ ಶ್ರೀ ಪ್ರಹ್ಲಾದ್ ಜೋಶಿಜಿ ಅವರು. ಅವರ ನೇತೃತ್ವದಲ್ಲಿ ಭಾರತ ಅಮೆರಿಕವನ್ನ ಹಿಂದಿಕ್ಕಿ ವಿಶ್ವದ ಎರಡನೇ ಅತಿದೊಡ್ಡ ಸೌರ ಮಾರುಕಟ್ಟೆಯಾಗಿ ಹೊರಹೊಮ್ಮಿದೆ. ಟೈಮ್ ಹಂಡ್ರೆಡ್ ಕ್ಲೈಮೇಟ್ ಲೀಡರ್ಸ್ ಪಟ್ಟಿಯಲ್ಲಿ ನಮ್ಮ ಪ್ರಹ್ಲಾದ್ ಜೋಶಿ ಅವರ ಹೆಸರು ಸೇರ್ಪಡೆಯಾಗಿರುವುದು ಭಾರತದ ಹಸಿರು ಎಂದಿನ ಪ್ರಗತಿಯ ಹೆಮ್ಮೆಯ ಕ್ಷಣವಾಗಿದೆ. ಅಷ್ಟೇ ಅಲ್ಲದೆ ನಾವು ಹಾಕಿದ ಒಂದು ಮತ ಇಂದು ದೇಶವನ್ನ ಬೆಳಗುತ್ತಿದೆ ಹಾಗೂ ಗ್ರಾಮೀಣ ರೈತರು, ಬಡವರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಮಹಿಳೆಯರು, ಮಕ್ಕಳು, ವೃದ್ಧರು, ಯುವಕರು ಎಲ್ಲರಿಗೂ ಜೋಶಿಯವರೇ ಪ್ರೀತಿದಾಯಕರು ಹಾಗೂ ಸಮಾಜದಲ್ಲಿ ಎಲ್ಲ ಸಮುದಾಯದ ಹಿರಿಯರ ಜೊತೆ ಹಾಗೂ ಯುವಕರು ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ದಕ್ಷ ಆಡಳಿತಗಾರ, ತುಂಬಾ ಬುದ್ಧಿವಂತ ಹಾಗೂ ಪ್ರಖರ ವಾಗ್ಮಿ. ಇವರ ಸೇವೆ ದೇಶಕ್ಕೆ, ನಾಡಿಗೆ ಮಾದರಿ ಅನ್ನುವ ಮಾತುಗಳು ಇಲ್ಲಿಯ ಜನರು ಇವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಸಂಭ್ರಮ ಪಡುತ್ತಿರುವುದು ಎಲ್ಲ ಜನರ ಹೃದಯದ ಮಾತಾಗಿದೆ. ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಸಾಧಕರು, ಕಲಾವಿದರು ಮತ್ತು ಸಮಾಜ ಸೇವಕರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ಜರುಗುವುದು. ವರದಿ ಮಲ್ಲಿಕಾರ್ಜುನ ಹಡಪದ, ಶಿಗ್ಗಾಂವ್.